ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ಅಪ್ಪ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಹೌದು ರಾಜ, ನಮ್ಮ ಜೀವಿತದಲ್ಲಿ ದೇವರೇ ಏನೇ ನಡೆದರೂ ಸ್ವಾಮಿ ಎಲ್ಲವೂ ನಿಮ್ಮ ಕೃಪೆಯಾಗಿದೆ ದೇವರೇ, ಅದಕ್ಕಾಗಿ ಸ್ತೋತ್ರ ರಾಜ. ಈ ಒಳ್ಳೆಯ ಸಮಯದಲ್ಲಿ ದೇವರೇ ವಾಕ್ಯವನ್ನ ಕೇಳಲಿಕ್ಕಿರುವಂತ ನಮ್ಮೆಲ್ಲರನ್ನ ದೇವರೇ ನಿಮ್ಮ ಪರಿಶುದ್ಧ ಆತ್ಮನ ಬಲದಿಂದ ದೇವರೇ ನಮ್ಮನ್ನ ತುಂಬಿಸಿ, ನಿಮ್ಮ ಸತ್ಯವಾಕ್ಯಗಳಿಂದ ದೇವರೇ ನಿಮ್ಮ ಆತ್ಮಿಕವಾದ ಬಲವನ್ನ ದೇವರೇ ಅಪಾನ ಹೊಂದಿಕೊಳ್ಳುವಂತೆ ನೀವು ಸಹಾಯ ಮಾಡು ಸ್ವಾಮಿ. ಕರ್ತನೆ ಅಪ್ಪ, ಎಲ್ಲಾ ನಿನ್ನ ಮಕ್ಕಳ ಒಂದು ಆತ್ಮಿಕ ಕಣ್ಣುಗಳು ಯೇಸುವಿನ ನಾಮದಲ್ಲಿ ತೆರೆಯಲ್ಪಡಲಿ. ಸೈತಾನನ ಎಲ್ಲ ಕುತಂತ್ರಗಳು ಯೇಸುವಿನ ನಾಮದಲ್ಲಿ ಅಪ್ಪ ಮುರಿಯಲ್ಪಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ. ಸೇವಕರನ್ನು ಸಹ ದೇವರೇ ಅಪ್ಪ ನಿಮ್ಮ ಕರದಲ್ಲಿ ಒಪ್ಪಿಸ್ತಾ ಇದ್ದೇನೆ. ನೀವೇ ಅವರ ಸಂಗಡ ಜೊತೆಗಾರನಾಗಿ ಮಾತನಾಡಬೇಕಾಗಿ ನಿಮ್ಮ ಕರದಲ್ಲಿ ಒಪ್ಪಿಸಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್.
ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾವು ದೇವರ ವಾಕ್ಯವನ್ನ ಕೇಳೋಣ. ಕಳೆದ ವಾರ ನಾವು ಐದು ಬಲಗಳ ಬಗ್ಗೆ ನೋಡಿದ್ವಿ. ಐದು ಬಲಗಳು. ಇದು ಮೊದಲನೇದು ಬಂದ್ಬಿಟ್ಟು ಆತ್ಮಿಕ ಬಲ, ಎರಡನೇದು ಬಂದ್ಬಿಟ್ಟು ಜ್ಞಾನ ಬಲ, ಮೂರನೇದು ಬಂದ್ಬಿಟ್ಟು ಶಾರೀರಿಕ ಬಲ, ನಾಲ್ಕನೇದು ಬಂದು ಆರ್ಥಿಕ ಬಲ, ಕೊನೆಯದಾಗಿ ಜನಬಲ. ಈ ಐದು ಬಲಗಳನ್ನ ನಾವು ಹೊಂದಿರುವವರಾಗಿ ಇರಬೇಕು. ಆ ಅದಕ್ಕಾಗಿ ನಾವು ಪ್ರಾರ್ಥಿಸ್ಬೇಕು ಪ್ರತಿದಿನ ಎಂಬುದಾಗಿ ನೋಡಿದ್ವಿ. ಸೊ ಇವತ್ತು ದೇವರ ಮಕ್ಕಳಾಗಿರುವಂತ ನಮಗೆ ಐದು ಭರವಸೆಗಳಿರ್ಬೇಕು ಅಂತ ಹೇಳಿ, ಭರವಸೆಗಳು, ನಂಬಿಕೆಗಳಿರ್ಬೇಕು ಅಂತೀವಲ್ಲ. ಸೊ ನಂಬಿಕೆ ಅದಕ್ಕಿಂತ ಬಲವಾದ ಪದ ಅಂದ್ರೆ ಭರವಸೆ. ಪರಿಪೂರ್ಣವಾಗಿ ಕೆಲವು ವಿಷಯಗಳನ್ನ ನಾವು ಭರವಸೆ ಇಡುವಂಥದ್ದು. ದೇವರ ಮಕ್ಕಳಾಗಿ ನಾವು ಯಾವುದರ ಯಾವ ಭರವಸೆ ಉಳ್ಳವರಾಗಿರ್ಬೇಕು ಅಂತ ಹೇಳಿ ಇವತ್ತು ನಾವು ನೋಡ್ತಾ ಇರೋದು. ಹ್ಮ್ ಐದು ಭರವಸೆಗಳು ನಮ್ಮಲ್ಲಿ ಇದೆಯಾ? ನಿಜವಾಗ್ಲೂ ನಾವು ಇವುಗಳನ್ನ ಪರಿಪೂರ್ಣವಾಗಿ ನಂಬ್ತಾ ಇದೀವಾ ಅನ್ನೋದನ್ನ ವಾಕ್ಯಾನುಸಾರ ನಾವು ತಿಳ್ಕೊಂಡು, ಇವತ್ತೊಂದು ವೇಳೆ ಯಾವ್ದ್ರಲ್ಲಿ ನಮ್ಗೆ ಭರವಸೆ ಇದೆಯೋ ಅಥವಾ ಯಾವ್ದ್ರಲ್ಲಿ ನಮ್ಗೆ ಭರವಸೆ ಇಲ್ಲವೋ ನಾವು ನೋಡೋಣ.
ಈ ಈಗ ಕಳೆದ ವಾರ ನಾವು ಕಲ್ತಂತ ಐದು ಬಲಗಳು, ಅವುಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳಿ ಹೇಳಿದ್ವಿ. ಸೊ ಇವತ್ತು ನಾವು ಕಲಿ ಕಲಿಯುವಂತ ಈ ಐದು ಭರವಸೆಗಳ ಬಗ್ಗೆ ನಾವು ತಿಳ್ಕೊಂಡು ಸಂಪೂರ್ಣವಾಗಿ ಈ ವಿಷಯಗಳನ್ನ ನಾವು ನಂಬುವವರಾಗಿರ್ಬೇಕು. ನಾವು ನಿಜವಾಗ್ಲೂ ದೇವರ ಮಕ್ಕಳೇ ಆಗಿದ್ರೆ ಇವುಗಳ ಈ ಐದು ವಿಷಯಗಳಲ್ಲಿ ಪರಿಪೂರ್ಣ ನಂಬಿಕೆ ಇರ್ಬೇಕು ನಮಗೆ. ಸ್ವಲ್ಪನೂ ಸಂದೇಹ ಅನ್ನೋದೇ ಇರಬಾರ್ದು. ಸ್ವಲ್ಪ ಸಂದೇಹ ಇದ್ರೂ ನಾವು ಸಂಪೂರ್ಣವಾಗಿ ದೇವರ ಮಕ್ಕಳಾಗೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ನೋಡ್ತೇವೆ. ಹಾಗಾದ್ರೆ ಏನು ಈ ಐದು ಭರವಸೆಗಳು ಅಂತ ನೋಡುವಾಗ, ಮೊದಲನೇದಾಗಿ ರಕ್ಷಣೆಯ ಭರವಸೆ ಎಂಬುದಾಗಿ. ನಾವು ದೇವರ ಮಕ್ಕಳು ಅಂತ ಹೇಳಿ ನಾವು ಸಂಪೂರ್ಣವಾಗಿ ನಂಬ್ತಾ ಇದೀವಾ? ಬೇರೆಯವ್ರ ಬಗ್ಗೆ ನಾವು ಬಿಟ್ಬಿಡೋಣ, ಮೊದಲು ನಮ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾನು ರಕ್ಷಣೆ ಹೊಂದಿದ್ದೀನಿ ಅಂತ ಹೇಳಿ ನಂಬಿಕೆ ನನಗಿದೆಯಾ? ಸಂಪೂರ್ಣವಾದ ನಂಬಿಕೆ ನಮಗಿದೆಯಾ ಅನ್ನೋದನ್ನು ನಾವು ಪರೀಕ್ಷಿಸ್ಕೋಬೇಕಾಗಿದೆ. ಕೆಲವು ವಚನಗಳಿದೆ, ಅವುಗಳ ಅವುಗಳನ್ನ ಓದಿ ನಾವು ರಕ್ಷಣೆ ಹೊಂದಿದೀವಾ ಇಲ್ವಾ, ಹೊಂದಿದೀವಿ ಅನ್ನೋದಾದ್ರೆ ಸಂಪೂರ್ಣವಾಗಿ ಭರವಸೆ ಇಡೋಣ ಅದನ್ನ. ಅನೇಕ ಸಲ ನಾನು ಹೇಳ್ತಿದ್ದೀನಿ, ದೇವರ ಮಕ್ಕಳಾಗಿ ನಾವು ರಕ್ಷಣೆ ಹೊಂದಿದೀವಿ ಅಂತ ಹೇಳಿದ್ರೆ ಅದನ್ನ ನಾವು ಕಳ್ಕೊಳ್ಳೋದಿಲ್ಲ. ಆ ರಕ್ಷಣೆ ಅನ್ನೋದು ದೇವ್ರು ಕೊಟ್ಟಂತ ವರವಾಗಿದೆ. ಸೊ ಹೇಗೆ ಆ ರಕ್ಷಣೆಯನ್ನ ಹೊಂದ್ಕೋಬಹುದು ಅಂತ ಹೇಳಿ ನಾವು ನೋಡುವಾಗ, ಒಂದು ಯೋಹಾನ ಐದು ಹನ್ನೊಂದು ಹನ್ನೆರಡರಲ್ಲಿ ನಾವು ನೋಡ್ತೇವೆ. ಆ ಸಾಕ್ಷಿ ಯಾವುದೆಂದರೆ, ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದನು, ಆ ಜೀವವು ಆತನ ಮಗನಲ್ಲಿ ಅದೇ ಎಂಬುದೇ. ಯಾವನು ದೇವರ ಮಗನನ್ನು ಅಂಗೀಕರಿಸಿದ್ದಾನೋ ಅವನಿಗೆ ಆ ಜೀವ ಉಂಟು. ಯಾವನು ದೇವರ ಮಗನನ್ನು ಅಂಗೀಕರಿಸಲಿಲ್ಲವೋ ಅವನಿಗೆ ಆ ಜೀವವಿಲ್ಲ. ತುಂಬಾ ಸ್ಪಷ್ಟವಾಗಿ ಇರುವಂತದ್ದು. ಯಾರು ದೇವರ ಮಗನನ್ನು ಯಾರು ದೇವರ ಮಗ? ಬೈಬಲಲ್ಲಿ ದೇವರ ಮಗ ಅಂತ ಹೇಳಿ ದೇವರೇ ಸಾಕ್ಷಿ ಕೊಟ್ಟಿರೋದು ಯೇಸು ಕ್ರಿಸ್ತನ ಕುರಿತು. ಇವನು ಪ್ರಿಯನಾದ ನನ್ನ ಕುಮಾರನೆಂಬುದಾಗಿ, ಇವನು ನನ್ನ ಮಗನು ಎಂಬುದಾಗಿ, ಇವನು ಹೇಳ್ದಾಗ ನೀವು ಕೇಳಿ ಎಂಬುದಾಗಿ. ದೇವ್ರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನು ಯೇಸು ಕ್ರಿಸ್ತನು. ಸೊ ಯಾರು ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಳ್ತಾರೋ ಅವರಿಗೆ ಆ ನಿತ್ಯ ಜೀವ ಅನ್ನೋದು ಇದೆ. ಯಾರು ಅಂಗೀಕರಿಸಲಿಲ್ವೋ ಅವ್ರಿಗೆ ನಿತ್ಯ ಜೀವ ಇಲ್ಲ. ನೀನ್ ಯೇಸುನ ನಂಬ್ತಿದೀಯಾ? ಹಾಗಾದ್ರೆ ನಿನ್ನಲ್ಲಿ ಆ ರಕ್ಷಣೆ ಅನ್ನೋದು ಇದೆ. ಹಾಗಾಗಿನೇ ನೀನು ಸಂಪೂರ್ಣವಾಗಿ ನಂಬಿಕೆ ಅಥವಾ ಆ ಭರವಸೆ ಉಳ್ಳ ದೇವರ ಮಗನಾಗಿ ಮಗಳಾಗಿ ಜೀವಿಸ್ಬೇಕು. ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೇಳುತ್ತೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಎಂಬುದಾಗಿ.
ದೇವ್ರು ಯಾರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಡ್ತಾನೆ ಅಂದ್ರೆ ಆ ಆತನಲ್ಲಿ ನಂಬಿಕೆ ಇಡುವವನು. ಯಾ ಯಾರು ಆತನು ಅಂದ್ರೆ ಯೇಸು ಕ್ರಿಸ್ತ. ಯಾರ್ಯಾರು ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದರೋ, ಅಂದ್ರೆ ಆ ಯೇಸುವಿನ ಹೆಸರನ್ನು ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟಿರೋದು. ನೀನ್ ಆ ಯೇಸುವನ್ನ ನಂಬ್ತಾ ಇದೀಯಾ ಅನ್ನೋದಾದ್ರೆ, ಆ ಯೇಸು ಕ್ರಿಸ್ತನನ್ನ ನೀನ್ ಅಂಗೀಕರಿಸ್ಕೊಂಡಿದೀಯ ಅನ್ನೋದಾದ್ರೆ ನೀನು ದೇವರ ಮಗು. ಇದರಲ್ಲಿ ಯಾವ ಸಂದೇಹನೂ ನಿನಗೆ ಇರಬಾರ್ದು, ಅನುಮಾನಗಳು ಇರಬಾರ್ದು. ರೋಮಪುರ ಹತ್ತನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅದೇನಂದ್ರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸ್ತನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆ ಆಗುತ್ತದೆ ಅಂತ. ಅಂದ್ರೆ ಯಾರ್ಯಾರು ಯೇಸು ಕ್ರಿಸ್ತನನ್ನ ಕರ್ತನಂತ ಹೇಳಿ ಅರಿಕೆ ಮಾಡ್ತಾರೋ, ಆತನು ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆಂಬುದಾಗಿ ಹೃದಯದಲ್ಲಿ ನಂಬ್ತಾರೋ ಅವ್ರಿಗೆ ರಕ್ಷಣೆ ಆಗಿದೆ. ನೀನು ನಾನು ಹಾಗೆ ನಂಬ್ತಿದ್ದೀವಿ ಅಂದ್ರೆ ನಾವು ರಕ್ಷಣೆ ಹೊಂದಿದ್ದೀವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಕಟಣೆ ಮೂರು ಇಪ್ಪತ್ತರಲ್ಲಿ ಹೀಗೆ ಬರೆಯಲ್ ಬರೆಯಲ್ಪಟ್ಟಿದೆ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದ್ರೂ ಸರಿ ನನ್ನ ಶಬ್ದವನ್ನ ಕೇಳಿ ಬಾಗಿಲನ್ನು ತೆರೆದ್ರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೇನು ಅಂತ. ಅವನು ನನ್ನ ಸಂಗಡ ಊಟ ಮಾಡುವನು ಅಂದ್ರೆ ಏನು, ನಾನು ಅವನ ಜೊತೆ ಇರ್ತೀನಿ ಅಂತ. ದೇವರೇ ನಮ್ ಜೊತೆ ಇದಾರೆ ಅಂದ್ರೆ ನಾವು ರಕ್ಷಣೆ ಹೊಂದಿದೀವಿ ಅಂತ ಅರ್ಥ ತಾನೆ. ರಕ್ಷಣೆ ಹೊಂದದೇ ಇರೋರ್ ಜೊತೆ ದೇವ್ರು ಇರ್ತಾರ? ರಕ್ಷಣೆ ಹೊಂದದೇ ಇರೋರ ಹೃದಯಗಳಲ್ಲಿ ದೇವ್ರು ಹೋಗ್ತಾರಾ? ಇಲ್ಲ. ಯಾರು ಯೇಸುವನ್ನ ಕರ್ತನಾಗಿ ಅಂಗೀಕರಿಸ್ಕೊಳ್ತಾರೋ, ಯೇಸುವಿನ ಸುವಾರ್ತನೆ ಕೇಳಿ ಯೇಸು ನನಗೆ ಬೇಕು ಅಂತ ಹೇಳಿ ಸ್ವೀಕರಿಸ್ತಾರೋ, ಖಂಡಿತವಾಗ್ಲೂ ಅವ್ರ ಜೊತೆ ಯೇಸು ಇದ್ದಾರೆ ಅಂದ್ರೆ ಅವರು ದೇವರ ಮಕ್ಕಳಾಗಿದ್ದಾರೆ, ರಕ್ಷಣೆ ಹೊಂದಿದ್ದಾರೆ ಅಂತ ಅರ್ಥ. ಕೊನೆಯದಾಗಿ ಯೋಹಾನ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಹೀಗೆ ಹೇಳುತ್ತೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ, ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ತೀರ್ಪಿಗೆ ಗುರಿಯಾಗೋದಿಲ್ಲ ಅಂತ ಹೇಳೋದು. ಯಾರು ಯೇಸು ಕ್ರಿಸ್ತನನ್ನು ಅಂಗೀಕರಿಸ್ಕೊಂಡಿದಾರೋ ಅವರು ಎಂದಿಗೂ ತೀರ್ಪಿಗೆ ಗುರಿಯಾಗೋದಿಲ್ಲ, ಅವರು ನಿತ್ಯ ಜೀವವನ್ನು ಹೊಂದಿದ್ದಾರೆ, ಅವರು ಮರಣದಿಂದ ನರಕದಿಂದ ಪಾರಾಗಿದ್ದು ಈಗ ಜೀವವನ್ನು ಪಡೆದಿದ್ದಾರೆ ಎಂಬುದಾಗಿ. ಯೋಹಾನ ಸುವಾರ್ತೆ ಮೂರು ಹದಿನಾರು ಅದೇ ಹೇಳುತ್ತೆ ತಾನೆ, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿ ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನು ನಂಬುವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕಂತಾನೆ ಯೇಸುವನ್ನ ಕೊಟ್ಟಿರೋದು. ಸೊ ಯೇಸುವನ್ನ ಯಾರು ಅಂಗೀಕರಿಸ್ತಾರೋ ಅವರಲ್ಲಿ ನಿತ್ಯ ಜೀವ ಇದೆ, ಅವರಲ್ಲಿ ರಕ್ಷಣೆ ಇದೆ. ನಿನ್ನಲ್ಲಿ ನಮ್ಮಲ್ಲಿ ಎಂದಿಗೂ ಕಳೆದುಕೊಳ್ಳಲಿಕ್ಕೆ ಆಗದ ಆ ರಕ್ಷಣೆ ಇದೆ. ಹಾಗಾಗಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಗೆ ಸಂದೇಹ ಅನ್ನೋದು ಬರಬಾರ್ದು.
ತುಂಬಾ ಸಲ ನಮ್ಗೇನಾದ್ರು ಕಷ್ಟಗಳು ಬಂದ್ರೆ ನಾವು ಸಂದೇಹ ಪಡ್ತೀವಿ, ನಿಜವಾಗ್ಲೂ ನಾನು ರಕ್ಷಣೆ ಹೊಂದಿದ್ದೀನ, ನಿಜವಾಗ್ಲೂ ನನ್ನಲ್ಲಿ ನಿತ್ಯ ಜೀವ ಇದೆಯಾ, ನಿಜವಾಗ್ಲೂ ನಾನು ಪರಿಶುದ್ಧನ, ನಿಜವಾಗ್ಲೂ ದೇವ್ರು ನನ್ ಜೊತೆ ಇದ್ದಾರ, ದೇವ್ರ ನನ್ ಜೊತೆ ಇದ್ದಿದ್ರೆ ಯಾಕೆ ಈ ಕಷ್ಟಗಳು ಬರ್ಬೇಕಿತ್ತು, ದೇವ್ರ ನನ್ ಜೊತೆ ಇದ್ದಿದ್ರೆ ಯಾಕೆ ಈ ಸಮಸ್ಯೆಗಳು, ಅವಮಾನಗಳು, ನಿಂದೆಗಳು ಅಂತ ನಾವು ಅನೇಕ ಸಲ ಅನುಮಾನ ಪಡ್ತೀವಿ, ಸಂದೇಹಗಳು ಪಡ್ತೀವಿ. ಅಲ್ಲ, ಬೈಬಲ್ ಅಲ್ಲಿ ಅನೇಕ ದೇವರ ಮಕ್ಕಳಿಗೆ ಸಮಸ್ಯೆಗಳು ಎದುರಾಗಿದೆ, ಕಷ್ಟಗಳು ಎದುರಾಗಿದೆ. ಹಾಗಂತ ದೇವ್ರ ಅವ್ರ ಜೊತೆ ಇಲ್ವಾ? ಅವ್ರ ರಕ್ಷಣೆ ಹೊಂದಿರುವ ದೇವ್ರ ಮಕ್ಕಳಾಗಿರ್ಲಿಲ್ವಾ? ಸೊ ನೀನು ಭಯ ಪಡಬೇಡ, ನಿನ್ನ ರಕ್ಷಣೆಗೂ ಸಮಸ್ಯೆಗಳಿಗೆ ಸಂಬಂಧನೇ ಇಲ್ಲ. ಯೇಸುವನ್ನ ನೀನ್ ನಂಬ್ತಿದ್ಯಾ ಅಂದ್ರೆ ನೀನ್ ಸಂಪೂರ್ಣವಾದ ಸಂಪೂರ್ಣವಾಗಿ ರಕ್ಷಣೆ ಹೊಂದಿರುವಂತ ದೇವರ ಮಗುವಾಗಿದ್ಯಾ. ಹಾಗಾಗಿ ಈ ಭರವಸೆ ನಿನಗಿರ್ಬೇಕು. ಎಂಥ ಪರಿಸ್ಥಿತಿಯಲ್ಲೂ ಕೂಡ ನೀನು ರಕ್ಷಣೆ ಹೊಂದಿರುವ ದೇವರ ಮಗು ಅನ್ನೋದನ್ನ ಮರಿಬೇಡ. ಆಮೇಲೆ ಒಂದ್ ವೇಳೆ ಆ ವಿಷಯದಲ್ಲಿ ನಿನಗೆ ಸಂದೇಹ ಇದೆ ಅಂದ್ರೆ ನೀನ್ ಇನ್ನೂ ಸಂಪೂರ್ಣವಾಗಿ ಯೇಸು ಕ್ರಿಸ್ತನನ್ನ ರಕ್ಷಕನಾಗಿ ತಿಳ್ಕೊಂಡಿಲ್ಲ ಅಂತ ಹೇಳಿ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎರಡನೇದಾಗಿ ನಾವು ನೋಡೋದೇನಂದ್ರೆ, ಇಲ್ಲಿ ಮಾರ್ಗದರ್ಶನದ ಭರವಸೆ ಇರ್ಬೇಕು ನಮಗೆ. ಯೇಸು ಕ್ರಿಸ್ತನ್ ನಂಬಿರುವಂತ ನಾವು ಯಾರ ಮೂಲಕ ನಡೆಸಲ್ಪಡ್ತಾ ಇದ್ದೀವಿ ಅನ್ನೋದು. ಯೇಸುವನ್ನ ನಂಬಿ ರಕ್ಷಣೆ ಹೊಂದಿದ ಮೇಲೆ ಮೊದಲನೇದಾಗಿ. ಎರಡನೇದಾಗಿ ದೇವರ ಆತ್ಮನು ನಮ್ಮಲ್ಲಿ ಇದ್ದಾನೆ, ದೇವರೇ ನನ್ನನ್ನು ನಡೆಸ್ತಿದ್ದಾನೆ ಅನ್ನೋ ಭರವಸೆ ಇರ್ಬೇಕು, ಆ ನಂಬಿಕೆ ಇರ್ಬೇಕು. ಯೋಸೆಫನನ್ನ ದೇವರೇ ನಡೆಸಿದ್ದು, ಅಣ್ಣ ತಮ್ಮಂದ್ರು ಹೊಟ್ಟೆಕಿಚ್ಚು ಪಡುವಂತೆ ಮಾಡಿದ್ದು ದೇವರೇ, ಅವನನ್ನ ಐಗುಪ್ತಕ್ಕೆ ಮಾರಿದ್ದು ಮಾರುವಂತೆ ಮಾಡಿದ್ದು ದೇವರೇ, ಅವನು ಪೋಟಿಫಾರ್ ಮನೆಗೆ ಹೋಗ್ಬೇಕಾಗಿರೋದು ದೇವ್ರ ಚಿತ್ತಾನೆ, ಸೆರೆ ಮನೆಗೆ ಹೋಗ್ಬೇಕಿದ್ದಿದ್ದು ದೇವ್ರ ಚಿತ್ತಾನೆ, ಅರಮನೆಗೆ ಹೋಗ್ಬೇಕಾಗಿದ್ದಿದ್ದು ದೇವ್ರ ಚಿತ್ತಾನೆ. ಸೊ ಅದೆಲ್ಲ ದೇವ್ರು ನಡೆಸಿರುವಂತ ಮಾರ್ಗದರ್ಶನ. ಹಂತ ಹಂತವಾಗಿ ದೇವ್ರು ಅವನನ್ನ ಆ ರೀತಿ ನಡೆಸ್ತಾ ಇಡೀ ಐಗುಪ್ತ ದೇಶವನ್ನ, ಪ್ರಪಂಚವನ್ನ ರಕ್ಷಿಸೋದಕ್ಕೆ ಆ ದಾರಿ ಮಾಡ್ದ ಅಂತ. ಸೈಲೆಂಟ್ ಮಾಡ್ಕೊಳ್ಳಿ, ಯಾರ್ದೋ ಅನ್ಮ್ಯೂಟ್ ಆಗಿದೆ ನೋಡಿ. ಸೊ ಏನ್ ಹೇಳ್ತಿದ್ದೀನಿ ಅಂದ್ರೆ, ಯೋಹಾನ್ ಸುವಾರ್ತೆ ಹದ್ನಾಲ್ಕನೇ ಅಧ್ಯಾಯ ಹದಿನಾರು ಹದಿನೇಳರಲ್ಲಿ ನಾವು ನೋಡೋದಾದ್ರೆ, ಪರಿಮಳ ಸೈಲೆಂಟ್ ಮಾಡ್ಕೊಳ್ಳಿ. ಸೊ ನಾವು ನೋಡ್ತಿದೀವಿ ಇಲ್ಲಿ ಯೋಹಾನ್ ಸುವಾರ್ತೆ ಹದ್ನಾಲ್ಕು ಹದಿನಾರು ಹದಿನೇಳರಲ್ಲಿ, ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು ಎಂಬುದಾಗಿ ನೋಡ್ತಿದ್ದೀವಿ. ದೇವರ ನಾಮಕ್ಕೆ ಸ್ತೋತ್ರ. ಆ ಸಹಾಯಕನು ಯಾರಂದ್ರೆ ಸತ್ಯದ ಆತ್ಮನೇ. ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರದು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನೆಂಬುದಾಗಿ ಯೇಸು ಸ್ವಾಮಿ ಹೇಳಿರುವಂತಹ ಒಂದು ವಾಗ್ದಾನ ಇದು.
ನಾನು ನಿಮಗೆ ಬೇರೊಬ್ಬ ಸಹಾಯಕನ ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುತ್ತೇನೆ ಎಂಬುದಾಗಿ. ಆತನು ಸತ್ಯದ ಆತ್ಮನೇ, ಆತನು ಸಹಾಯಕನಾಗಿ ನಿಮಗೆ ಸಹಾಯ ಮಾಡ್ತಾನೆ, ನಿಮ್ಮನ್ನು ನಡೆಸ್ತಾನೆ ಎಂಬುದಾಗಿ. ಅದೇ ಯೋಹಾನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತಾರು ಇಪ್ಪತ್ತೇಳನೇ ವಚನ ಹೀಗೆ ಹೇಳುತ್ತೆ, ಆದರೆ ಆ ಸಹಾಯಕನು ಅಂದರೆ ನನ್ನ ಹೆಸರಿನಲ್ಲಿ ತಂದೆಯು ಕಳಿಸಿಕೊಡುವ ಪವಿತ್ರ ಆತ್ಮನೇ ನಿಮಗೆ ಎಲ್ಲವನ್ನು ಉಪದೇಶಿಸಿ ನಾನು ನಿಮಗೆ ಹೇಳಿದ್ದನ್ನೆಲ್ಲ ನಿಮ್ಮ ನೆನಪಿಗೆ ತರುವನು. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತಹ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳ ಕಳವಳಗೊಳ್ಳದಿರಲಿ ಎಂಬುದಾಗಿ. ಅಂದ್ರೆ ಪವಿತ್ರಾತ್ಮನನ್ನ ನಾನು ನಿಮಗೆ ಕೊಡ್ತೇನೆ, ಆತನು ನಿಮಗೆ ಎಲ್ಲ ವಿಷಯಗಳನ್ನು ಉಪದೇಶ ಮಾಡ್ತಾನೆ, ಎಲ್ಲ ವಿಷಯಗಳನ್ನು ನೆನಪಿಗೆ ತರ್ತಾನೆ ಎಂಬುದಾಗಿ. ದೇವರ ಆತ್ಮನಿಂದ ನಾವು ನಡೆಸಲ್ಪಡ್ತೀವಿ, ದೇವರೇ ನಮ್ಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಒಂದ್ಸಲಿ ನಾವು ಯೇಸು ಸ್ವಾಮಿ ನಂಬದ್ಮೇಲೆ ಪರಿಶುದ್ಧಾತ್ಮ ದೇವರೇ ನಮಗೆ ಆಲೋಚನೆಯನ್ನು ಕೊಟ್ಟು ನಡೆಸ್ತಾರೆ ಅನ್ನೋದನ್ನ ನಾವು ನಂಬಬೇಕಾಗಿದೆ. ಒಂದು ಯೋಹಾನ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಆದ್ರೆ ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿರುವುದರಿಂದ ಯಾವನಾದರೂ ನಿಮಗೆ ಉಪದೇಶ ಮಾಡುವ ಮಾಡುವುದು ಅವಶ್ಯವಿಲ್ಲ. ಆತನು ಮಾಡಿದ ಅಭಿಷೇಕವು ಎಲ್ಲಾ ವಿಷಯಗಳಲ್ಲಿ ನಿಮಗೆ ಉಪದೇಶ ಮಾಡುವಂತದ್ದಾಗಿದ್ದು ಸತ್ಯವಾಗಿದೆ, ಸುಳ್ಳಲ್ಲ. ಅದು ನಿಮಗೆ ಉಪದೇಶ ಮಾಡಿದ ಪ್ರಕಾರ ಆತನಲ್ಲಿ ನೆಲೆಗೊಂಡಿರಿ ಎಂಬುದಾಗಿ. ಸೊ ದೇವರ ಆತ್ಮನು ನಮ್ಮಲ್ಲಿ ಇದ್ದುಕೊಂಡು, ದೇವರ ಆ ಅಭಿಷೇಕ ನಮ್ಮಲ್ಲಿ ಇದ್ಕೊಂಡು ನಮ್ಮನ್ನು ಉಪದೇಶ ಮಾಡ್ತಾ ನಮ್ಮನ್ನ ನಡೆಸುತ್ತೆ. ಅದನ್ನ ನಾವು ನಂಬುವವರಾಗ್ಬೇಕೆಂಬುದಾಗಿ ನೋಡ್ತೇವೆ. ಜ್ಞಾನೋಕ್ತಿಗಳಲ್ಲಿ ನಮ್ಮೆಲ್ಲರಿಗೂ ಗೊತ್ತ ಚೆನ್ನಾಗಿ ಗೊತ್ತಿರುವಂತಹ ವಿಷಯ ಮೂರನೇ ಅಧ್ಯಾಯ ಐದು ಆರನೇ ವಚನಗಳು ಹೀಗೆ ಬರೆಯಲ್ಪಟ್ಟಿದೆ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು, ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು ಎಂಬುದಾಗಿ. ಯೆಹೋವನಲ್ಲಿ ಭರವಸೆ ಬಿಡಬೇಕು. ನಾವು ದೇವರಿಂದ ನಡೆಸಲ್ಪಡ್ಬೇಕು ಅಂದ್ರೆ ದೇವರಲ್ಲಿ ನಂಬಿಕೆ ಇಡಬೇಕು, ಭರವಸೆ ಇಡಬೇಕು. ಮತ್ತು ಆತನು ನಮ್ಮ ಮಾರ್ಗಗಳನ್ನ ಸರಾಗ ಮಾಡುವನು, ಅಂದ್ರೆ ನೆಟ್ಟಗೆ ಮಾಡುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ದೇವರೇ ನಮ್ಮ ಜೊತೆದು ನಡೆಸ್ತಾ ಇದ್ದಾರೆ ಅನ್ನೋದನ್ನ ಮರಿಬಾರ್ದು. ಮೋಶೆ ದೇವ್ರ ನಂಬದ್ಮೇಲೆ ದೇವರೇ ಅವನ ಜೊತೆ ಇದ್ದ, ದೇವರೇ ಅವನನ್ನ ಎಲ್ಲಾ ಕಡೆ ನಡೆಸಿದ. ನಲವತ್ತು ವರ್ಷಗಳು ಅರಣ್ಯದಲ್ಲಿ ನಡೆಸಿದ್ದು ದೇವರೇನೆ ಆ ಒಂದು ಮೋಶೆ ಜೊತೆ ಇದ್ದುಕೊಂಡು. ದಾವೀದನ್ ಜೊತೆ ದೇವರಿದ್ದ, ಸಮುವೇಲನ್ ಜೊತೆ ದೇವರಿದ್ದ, ದಾನಿಯೇಲ್ ಜೊತೆ ದೇವರಿದ್ದ, ಶದ್ರಕ್ ಮೇಷಕ್ ಅಬೇದ್ನೆಗೋರ್ ಜೊತೆ ದೇವರಿದ್ದ, ಪೌಲನ್ ಜೊತೆ ದೇವರಿದ್ರು. ಸೊ ಅವರೆಲ್ಲರ ಜೊತೆ, ಯೇಸುವನ್ನ ನಂಬಿದ ಪ್ರತಿಯೊಬ್ಬರ ಜೊತೆ ದೇವರೇ ಇದ್ದು ಅವರನ್ನ ನಡೆಸಿದೆಂಬುದಾಗಿ ನಾವು ನೋಡ್ತೇವೆ. ನೀನು ನಾನು ಅದೇ ದೇವರನ್ನ ನಂಬ್ತಾ ಇದ್ದೇವೆ, ಅದೇ ದೇವರು ನಮ್ಮನ್ನ ನಡೆಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ಈ ಒಂದು ಮಾರ್ಗದರ್ಶನದ ಭರವಸೆ ನಿನಗಿರ್ಬೇಕು. ನಿನಗೆ ಕಷ್ಟ ಬರ್ತಾ ಇದ್ರು, ಸಮಸ್ಯೆಗಳು ಎದುರಾಗ್ತಾ ಇದ್ರು, ನಿನ್ನ ಜೀವನದಲ್ಲಿ ಒಳ್ಳೇದ್ ನಡೀತಾ ಇದ್ರು, ಕೆಟ್ಟದ್ ನಡೀತಾ ಇದ್ರು ಕೂಡ, ಇನ್ನೂ ನನ್ನ ಜೊತೆ ದೇವರಿದ್ದಾರೆ, ದೇವರೇ ನನ್ನನ್ನ ನಡೆಸ್ತಿದ್ದಾರೆ ಅಂತ ಹೇಳಿ ಸಂಪೂರ್ಣ ಆ ಒಂದು ಭರವಸೆ ನಿನಗೆ ಇರಬೇಕು. ಆ ಆ ಭರವಸೆ ಇಲ್ಲ ಅಂತ ಹೇಳಿದ್ರೆ ಆ ಸೈತಾನ್ ನಿಧಾನಕ್ಕೆ ಅವಿಶ್ವಾಸವನ್ನ ನಮ್ಮಲ್ಲಿ ತಂದು ಸೋತು ಹೋಗೋ ತರ ಮಾಡ್ತಾನೆ.
ಮೂರನೇದಾಗಿ ಜಯದ ಭರವಸೆ ಇರಬೇಕು. ದೇವರ ಮಗುವಾಗಿರುವ ನಿನ್ನ ಜೀವನದಲ್ಲಿ ಜಯ ಹೊಂದೇ ಹೊಂದ್ಕೊಳ್ತೀನಿ ಅನ್ನುವಂಥ ಭರವಸೆ ಇರ್ಬೇಕು. ಸಮಸ್ಯೆಗಳು ಎದುರಾಗ್ತಾ ಇದ್ರು ಇರ್ಬೋದು, ಸೋತು ಹೋಗ್ತಾ ಇರೋ ತರ ಇರ್ಬೋದು, ಬಿದ್ದೋಗ್ತಿರೋ ತರ ಇರ್ಬೋದು, ಆದ್ರೆ ನಾವ್ ಮತ್ತೆ ಎದ್ದೇಳ್ತೀವಿ. ಜಯ ಕೊನೆಯದಾಗಿ ನಮ್ಮದೇ ಆಗ್ಬೇಕು. ಯಾಕಂದ್ರೆ ನಾವು ದೇವರ ಮಕ್ಕಳು. ಬೈಬಲಲ್ಲಿ ದೇವರ ಮಕ್ಕಳು ಸೋತಿರೋ ತರ ಎಲ್ಲೂ ಇಲ್ಲ. ಹಾಗಾದ್ರೆ ನೀನು ನಾನು ಹೇಗ್ ಸೋಲ್ತೀವಿ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಕೊರಿಂಥದವರಿಗೆ ಹತ್ತನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯರು ಸಹಿಸಬಹುದಾದ ಶೋಧನೆ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನೆಂಬುದಾಗಿ. ಹ್ಮ್ ನಾವು ನಂಬಬೇಕಾಗಿರೋದು ಸಮಸ್ಯೆಗಳು ಬರಲ್ಲ ಅಂತ ಅಲ್ಲ. ಅದನ್ನೇ ನಾನು ಹೇಳ್ತೀನಿ, ಶೋಧನೆಗಳು ಬರಲ್ಲ ಅಂತ ಅಲ್ಲ, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆ ನಿಮಗೆ ಬರ ಮಾಡೋದಿಲ್ಲ ಅಂತ ಬೈಬಲ್ ಅಲ್ಲಿ ಇದೆ ವಿನಃ ಶೋಧನೆಗಳೇ ಬರಲ್ಲ ಅಂತ ಎಲ್ಲೂ ಇಲ್ವಲ್ಲ. ಸೊ ಆ ಶೋಧನೆ ಬಂದ್ರು ಜಯಿಸೋದಕ್ಕೆ ದೇವರು ನಮ್ಗೆ ಮಾರ್ಗವನ್ನ ಸಿದ್ಧಪಡಿಸ್ತಾನೆ. ಅಂದ್ರೆ ಜಯಿಸೋದಕ್ಕೆ ದೇವರು ಒಂದು ಮಾರ್ಗವನ್ನ ಸಿದ್ಧಪಡಿಸ್ತಾನೆ. ಲೂಕ ಹತ್ತು ಹತ್ತೊಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ ಅಂತ. ಅಂದ್ರೆ ಅಧಿಕಾರ ನಮಗಿದೆ, ಸೈತಾನನ ಮೇಲೆ ಸೈತಾನನ ಬಲಗಳನ್ನ ಜಯಿಸುವಂತಹ ಅಧಿಕಾರ ನಮಗಿದೆ, ಯಾವುದು ನಮಗೆ ಕೇಡು ಮಾಡುವುದೇ ಇಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮಾರ್ಕ ಮೂರು ಹದಿನೈದರಲ್ಲಿ ನೋಡ್ತೇವೆ, ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ತಾನು ಅವರನ್ನು ಕಳಿಸುವನೆಂತಲೂ ಆ ಹನ್ನೆರಡು ಮಂದಿಯನ್ನು ಆರಿಸಿ ನೇಮಿಸಿದನೆಂಬುದಾಗಿ. ದೇವರು ಹನ್ನೆರಡು ಮಂದಿ ಶಿಷ್ಯರನ್ನು ಆರಿಸಿದ್ದು ದೆವ್ವಗಳನ್ನ ಬಿಡಿಸುವುದಕ್ಕೆ. ಬೆಳಗ್ಗೆ ಕೂಡ ಮುಂಜಾನೆ ಪ್ರಾರ್ಥನೆಯಲ್ಲಿ ಆರೂವರೆಯಲ್ಲಿ ವಾಕ್ಯವನ್ನು ಕೇಳಿದ್ವಿ ನಾವು, ಅಂತಿಮ ಯುದ್ಧವನ್ನ ನಾವು ಮಾಡ್ತಾ ಇದ್ದೇವೆ ಎಂಬುದಾಗಿ. ಎಫೆಸಿ ಆರನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ನಾವು ಓದ್ಕೊಂಡ್ವಿ. ನಮ್ಮ ಹೋರಾಟ ದೆವ್ವಗಳ ಜೊತೆ, ಸೈತಾನನ ಜೊತೆ, ಮನುಷ್ಯರ ಜೊತೆ ಅಲ್ಲ. ಹಾಗಾಗಿ ಕೊನೆಯದಾಗಿ ನಾವೇ ಜಯಿಸುವಂತದ್ದು. ಅದೇ ಮಾರ್ಕ ಹದಿನಾರು ಹದಿನೇಳನೇ ವಚನದಲ್ಲಿ ನೋಡುವಾಗ, ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು, ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವವರು, ಹೊಸ ಭಾಷೆಯಿಂದ ಮಾತನಾಡುವವರು, ಹಾವುಗಳನ್ನು ಎತ್ತುವರು ಎಂಬುದಾಗಿ. ದೇವರ ಹೆಸರಿನಲ್ಲಿ ನಾವು ಸೂಚಕ ಕಾರ್ಯಗಳನ್ನ ಮಾಡ್ತೇವೆ, ದೆವ್ವಗಳನ್ನ ಬಿಡಿಸ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯ ಹತ್ತು ಒಂದರಲ್ಲಿ ಕೂಡ, ಮತ್ತು ಆತನು ತನ್ನ ಹನ್ನೆರಡು ಮಂದಿ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ದೆವ್ವಗಳನ್ನು ಬಿಡಿಸುವುದಕ್ಕೂ ಎಲ್ಲಾ ತರದ ರೋಗಗಳನ್ನು ಎಲ್ಲಾ ತರದ ಬೇನೆಗಳನ್ನು ವಾಸಿ ಮಾಡುವುದಕ್ಕೂ ಅವರಿಗೆ ಅಧಿಕಾರ ಕೊಟ್ಟನೆಂಬುದಾಗಿ ವಾಕ್ಯದಲ್ಲಿದೆ. ದೇವರು ಯೇಸುವನ್ನ ನಂಬಿದಂತಹ ದೇವರ ಮಕ್ಕಳಿಗೆ ಆ ಅಧಿಕಾರ ಕೊಟ್ಟಿದ್ದಾನೆ. ಇವತ್ತು ನಾವು ದೆವ್ವಗಳನ್ನು ಬಿಡಿಸ್ತಾ ಇದ್ದೇವೆ, ನಾವು ರೋಗಗಳನ್ನು ವಾಸಿ ಮಾಡ್ತಾ ಇದ್ದೇವೆ, ಜನರನ್ನ ದೇವರ ಕಡೆಗೆ ನಡೆಸುವಂತ ಅಧಿಕಾರ ದೇವರು ನಮ್ಮೆಲ್ಲರೂ ಕೊಟ್ಟಿದ್ದಾನೆ.
ಅದೇ ಮತ್ತಾಯ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ, ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ರಕ್ಕೆ ಬಂತಲ್ಲ ಎಂಬುದಾಗಿ. ದೇವರ ಆತ್ಮನು ನಿನ್ನಲ್ಲಿ ನನ್ನಲ್ಲಿ ಇರುವುದರಿಂದ ದೆವ್ವಗಳು ಬಿಟ್ಟು ಹೋಗ್ಲೇಬೇಕು. ನಾವು ಹೋಗೋ ಕಡೆ ದುರಾತ್ಮನ ಕಾರ್ಯಗಳೆಲ್ಲ ನಿಂತು ಹೋಗ್ಬೇಕಾಗಿದೆ. ಆ ಅಧಿಕಾರ ನಮ್ಗೆ ಕೊಟ್ಟಿದ್ದಾನೆ. ನಾವು ಸೈತಾನ್ ಮೇಲೆ ಜಯ ಹೊಂದ್ತೀವಿ, ನಾವು ದೆವ್ವಗಳ ಮೇಲೆ ಜಯ ಹೊಂದುತ್ತೀವಿ. ಒಂದು ಯೋಹಾನ ಐದು ನಾಲ್ಕರಲ್ಲಿ, ಯಾಕಂದ್ರೆ ದೇವರಿಂದ ಹುಟ್ಟಿರುವಂತದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ ಅಂತ. ನೀನು ನಾನು ದೇವರಿಂದ ಹುಟ್ಟಿರೋದು ನಾವು. ಯೋಹಾನ್ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಹದ್ನಾಲ್ಕನೇ ವಚನ ಹೇಳುತ್ತಲ್ಲ, ನಾವು ಪುರುಷ ಸಂಪರ್ಕದಿಂದ ಹುಟ್ಟಿದವರಲ್ಲ, ಆ ಗಂಡನ ಚಿತ್ತದಂತೆ ಹುಟ್ಟಿದವರಲ್ಲ, ನಾವು ದೇವರ ಚಿತ್ತಾನುಸಾರ ಹುಟ್ಟಿದವರಾಗಿದ್ದೇವೆ, ದೇವರಿಂದಲೇ ಹುಟ್ಟಿದವರಾಗಿದ್ದೇವೆ ಎಂಬುದಾಗಿ. ನೀನು ನಾನು ದೇವರಿಂದ ಹುಟ್ಟಿದೀವಿ ಅನ್ನೋದಾದ್ರೆ ಲೋಕವನ್ನು ನಾವು ಜಯಿಸೇ ಜಯಿಸ್ತೀವಿ. ಲೋಕದಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳನ್ನ ನಾವು ಜಯಿಸ್ತೀವಿ. ಹಾಗಾಗಿ ಭರವಸೆಯನ್ನ ಕಳ್ಕೋಬೇಡ, ನಂಬಿಕೆಯನ್ನ ನೀನ್ ಎಂದಿಗೂ ಕಳ್ಕೋಬೇಡ. ನನ್ ಜೀವನ ಮುಗ್ದೇ ಹೋಯ್ತು, ಇನ್ನೇನೈತೆ, ಯಾವ ನಿರೀಕ್ಷೆನೂ ಇಲ್ಲವಲ್ಲ ನನ್ನ ಜೀವನದಲ್ಲಿ ಅಂತ ನೀನ್ ಅನ್ಕೊಳ್ತಿರ್ಬೋದು. ಖಂಡಿತ ನೀನ್ ಕಳ್ಕೋಬೇಡ ಆ ನಿರೀಕ್ಷೆನ. ಆ ಭರವಸೆ ನಿನ್ನಲ್ಲಿ ಯಾವಾಗ ನೀನ್ ಕಳ್ಕೊಳ್ತೀಯೋ ಆಗ್ಲೇ ನೀನ್ ಸೋಲೋದು. ಎಲ್ಲಿಯವರೆಗೂ ನಿನ್ನಲ್ಲಿ ಭರವಸೆ ಇರುತ್ತೋ ಅಲ್ಲಿಯವರೆಗೂ ನೀನ್ ಸೋಲಲ್ಲ ಅಂತ ಅರ್ಥ. ಆಮೇಲೆ ನಾಲ್ಕನೇದಾಗಿ ಪ್ರಾರ್ಥನೆಗೆ ಉತ್ತರದ ಭರವಸೆ ಎಂಬುದಾಗಿ. ಯೇಸುವನ್ನ ನಂಬಿರುವಂತ ನೀನು ದೇವರ ಮಗು ಆಗಿದ್ದೀಯಲ್ವಾ, ನಿನಗೆ ನಂಬಿಕೆ ಇರಬೇಕು, ನಾನು ಪ್ರಾರ್ಥನೆ ಮಾಡಿದ್ರೆ ದೇವ್ರು ನನ್ನ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ಎಂಬುದಾಗಿ. ಅನೇಕರಲ್ಲಿ ನಂಬಿಕೆ ಇಲ್ದೇನೆ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಯೋಹಾನ ಸುವಾರ್ತೆ ಹದ್ನಾಲ್ಕು ಹದ್ನಾಲ್ಕರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಎಂಬುದಾಗಿ. ಯೇಸು ಸ್ವಾಮಿನೇ ಹೇಳಿರುವಂತದ್ದು ತನ್ನ ಮಕ್ಕಳ ವಿಷಯದಲ್ಲಿ, ನೀವು ನನ್ನ ಹೆಸರಲ್ಲಿ, ಯೇಸು ಎಂಬ ಹೆಸರಲ್ಲಿ ಏನ್ ಬೇಕಾದ್ರೂ ಕೇಳ್ಕೊ, ಅದನ್ನ ನಾನು ನೆರವೇರಿಸ್ತೇನೆ ಅಂತ. ಅದ್ ಅದೇ ಯೋಹಾನ ಹದಿನೇಳು ಹದಿನೈದರಲ್ಲಿ ಏಳನೇ ವಚನದಲ್ಲಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು ಅಂತ. ಯೇಸುವಿನ ಸತ್ಯ ವಾಕ್ಯಗಳು ನಮ್ಮಲ್ಲಿ ಇರುವಾಗ ವಾಕ್ಯಾನುಸಾರವಾಗಿ ನಾವ್ ಏನ್ ಬೇಡ್ಕೊಂಡ್ರು ಕೂಡ ಅದು ನಮಗೆ ದೊರೆಯುತ್ತದೆ ಅಂತ ಯೇಸು ಸ್ವಾಮಿ ವಾಗ್ದಾನ ಮಾಡಿದ್ದಾರೆ. ಹಾಗಾಗಿ ನೀನು ಪ್ರಾರ್ಥನೆ ಮಾಡುವಾಗ ಭರವಸೆಯಿಂದ ಪ್ರಾರ್ಥನೆ ಮಾಡು. ಒಂದು ಯೋಹಾನ ಐದು ಹದಿನಾಲ್ಕರಲ್ಲಿ, ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನು ಬೇಡಿಕೊಂಡ್ರು ಕೂಡ ಅಂತ ಇರುವಂತದ್ದು. ದೇವರ ಚಿತ್ತಾನುಸಾರ ಏನಾದ್ರೂ ಬೇಡಿಕೊಂಡ್ರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮ್ಮ ನಮ ನಮಗುಂಟು ಅಂತ ಯೇಸು ಸ್ವಾಮಿ ಹೇಳ್ತಿರುವಂತದ್ದು. ದೇವರ ಚಿತ್ತಾನುಸಾರ ನಾವು ಬೇಡಿಕೊಳ್ಳುವಾಗ ಖಂಡಿತವಾಗ್ಲೂ ಕೂಡ ನಮ್ಮ ವಿಜ್ಞಾಪನೆಯನ್ನು ಆತನ ಕೇಳ್ತಾನೆ. ಯೆರೆಮೀಯ ಮೂವತ್ಮೂರು ಮೂರರಲ್ಲಿ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವಂತ ವಚನ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನೆಂಬುದು.
ದೇವರನ್ನ ಕೇಳ್ಕೊಳ್ಳುವಾಗ ದೇವರು ಮುಂದೆ ನಡೆಯುವಂತ ವಿಷಯಗಳನ್ನು ಕೂಡ ನಮಗೆ ತಿಳಿಸ್ತಾನೆ. ದೇವರ ವಾಕ್ಯದ ಗೂಢಾರ್ಥಗಳನ್ನು ಕೂಡ ನಮಗೆ ತಿಳಿಸ್ತಾನೆ. ಫಿಲಿಪ್ಪಿ ನಾಲ್ಕು ಆರು ಏಳರಲ್ಲಿ ಪೌಲನು ಹೀಗೆ ಬರೀತಾನೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ, ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿ ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಹ್ಮ್ ನಮ್ಮ ಎಲ್ಲಾ ಪ್ರಾರ್ಥನೆ ವಿಜ್ಞಾಪನೆಗಳನ್ನ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಾವು ತಿಳಿಯಪಡಿಸುವಾಗ, ಪ್ರಾರ್ಥಿಸುವಾಗ ಖಂಡಿತವಾಗಲೂ ಉತ್ತರಗಳು ನಮ್ಮ ಜೀವನದಲ್ಲಿ ಸಿಗುತ್ತೆ ಅಂತ ಹೇಳಿ. ಪ್ರಕಟಣೆ ಎಂಟು ಮೂರು ಮೂರರಿಂದ ಐದನೇ ವಚನವನ್ನ ನಾವು ಓದ್ಕೊಳ್ಳುವಾಗ, ಆಮೇಲೆ ಮತ್ತೊಬ್ಬ ದೇವದೂತನು ಬಂದು ಯಜ್ಞವೇದಿಯ ಬಳಿಯಲ್ಲಿ ನಿಂತನು. ಅವನ ಕೈಯಲ್ಲಿ ಚಿನ್ನದ ಧೂಪರಾತಿ ಇತ್ತು. ಸಿಂಹಾಸನದ ಮುಂದಣ ಚಿನ್ನದ ಧೂಪವೇದಿಯ ಮೇಲೆ ದೇವ ಜನರೆಲ್ಲರ ಪ್ರಾರ್ಥನೆಗಳ ಜೊತೆಯಲ್ಲಿ ಸಮರ್ಪಿಸುವುದಕ್ಕಾಗಿ ಅವನಿಗೆ ಬಹಳ ಧೂಪ ಕೊಡಲ್ಪಟ್ಟಿತು. ಆಗ ಧೂಪದ ಹೊಗೆಯು ದೇವದೂತನ ಕೈಯೊಳಗಿಂದ ಹೊರಟು ದೇವಜನರ ಪ್ರಾರ್ಥನೆಗಳೊಳಗಿಂದ ಪ್ರಾರ್ಥನೆಗಳೊಂದಿಗೆ ಕೂಡಿ ದೇವರ ಸನ್ನಿಧಿಗೆ ಏರಿ ಹೋಯಿತು ಎಂಬುದಾಗಿ. ನಾನು ನೀನು ಮಾಡುವಂತ ಪ್ರಾರ್ಥನೆಗಳನ್ನ ದೇವದೂತರುಗಳು ದೇವರ ಸಿಂಹಾಸನದ ಮುಂದೆ ತೆಗೆದುಕೊಂಡು ಹೋಗ್ತಿದ್ದಾರೆ ಮತ್ತು ಅಲ್ಲಿಂದ ಅವರು ಪ್ರಾರ್ಥನೆಗೆ ಸದುತ್ತರವನ್ನ ತರ್ತಿದ್ದಾರೆ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾಗಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಇದೆ. ನೀನು ಮಾಡುವಂತ ಪ್ರಾರ್ಥನೆಗಳು ತಕ್ಷಣ ಫಲಿಸದೇ ಇರ್ಬೋದು, ತಕ್ಷಣ ಪ್ರಾರ್ಥನೆಗೆ ಉತ್ತರ ಸಿಗಬೋ ಸಿಗದೇ ಇರ್ಬೋದು. ಆದ್ರೆ ನೀನು ಮಾಡುವಂತ ಪ್ರಾರ್ಥನೆಗೆ ಖಂಡಿತವಾಗ್ಲೂ ದೇವರು ಉತ್ತರ ಕೊಡ್ತಾನೆ ಅನ್ನೋ ಭರವಸೆ ಹೊಂದಿರು. ಮತ್ತೆ ಕೊನೆಯದಾಗಿ ನಾವು ನೋಡೋದು ಕ್ಷಮಾಪಣೆಯ ಭರವಸೆ ಇರ್ಬೇಕು ಅಂತ. ಏನು ಈ ಕ್ಷಮಾಪಣೆ ಭರವಸೆ ಅಂದ್ರೆ, ಯೋಹಾನ್ ಯೋಹಾನ ಹತ್ತೊಂಬತ್ತು ಮೂವತ್ತರಲ್ಲಿ ಯೇಸು ಅವಳಿ ರಸವನ್ನು ತಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ರು ಎಂಬುದಾಗಿದೆ. ತೀರಿತು, ನಿನ್ನ ಪಾಪಗಳೆಲ್ಲವೂ ತೀರಿತು, ನಿನ್ನ ಸಮಸ್ಯೆಗಳೆಲ್ಲ ತೀರಿತು, ನಿನ್ನ ದೋಷಗಳು, ಅಪರಾಧಗಳು, ಶಾಪಗಳು ಎಲ್ಲ ತೀರಿತು. ದೇವರೇ ಯೇಸು ಕ್ರಿಸ್ತನ ಮೂಲಕ ಸಿಲುಬೆಯಲ್ಲಿ ಎಲ್ಲವನ್ನ ತೀರಿಸಿದ್ದಾರೆ. ಒಂದು ಯೋಹಾನ ಒಂದು ಒಂದನೇ ಅಧ್ಯಾಯದಲ್ಲಿ ಏಳು ಮತ್ತು ಒಂಬತ್ತನೇ ವಚನ ಹೀಗೆ ಹೇಳುತ್ತೆ, ಆದ್ರೆ ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೂನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರೋದ್ರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿ ಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನೆಂಬುದಾಗಿ ವಾಕ್ಯ ಹೇಳುತ್ತೆ. ಹಾಗಾಗಿ ನೀನು ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಾಗ ಯೇಸು ಕ್ರಿಸ್ತನ ರಕ್ತ ಮಾತ್ರನೇ ನಮ್ಮನ್ನು ಶುದ್ಧೀಕರಿಸುತ್ತೆ. ನೀನ್ ಯಾವಾಗ ನಿನ್ನ ಜೀವಿತವನ್ನ ದೇವರು ಒಪ್ಪಿಸಿಕೊಟ್ಟಿದ್ಯೋ ಅವತ್ತೇ ನಿನ್ನ ಎಲ್ಲ ಪಾಪಗಳು ನಿನ್ನಿಂದ ದೂರವಾಗಿದೆ. ಆ ನಂಬಿಕೆ ನಿನಗಿರ್ಬೇಕು. ಇನ್ನು ನೀನು ಪಾಪಿ ಪಾಪಿ ಅಂತಿದ್ರೆ ಹಾಗಾದ್ರೆ ಯೇಸುವಿನ ರಕ್ತ ನಿನ್ನ ಪಾಪಗಳನ್ನ ಶುದ್ಧಿ ಮಾಡಿಲ್ವಾ?
ಇಬ್ರಿ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಹೇಳುತ್ತೆ, ಧರ್ಮಶಾಸ್ತ್ರದ ಪ್ರಕಾರ ಸ್ವಲ್ಪ ಕಡಿಮೆ ಎಲ್ಲಾ ವಸ್ತುಗಳು ರಕ್ತದಿಂದಲೇ ಶುದ್ಧೀಕರಿಸಲ್ಪಡುವವು, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ ಅಂತ. ಯೇಸು ಕ್ರಿಸ್ತನ ರಕ್ತದಿಂದಲೇ ನಮ್ಮ ಪಾಪ ಪರಿಹಾರ. ನೀನು ನಾನು ಮಾಡೋ ಒಳ್ಳೆ ಕೆಲಸಗಳಿಂದಲೋ ದಾನ ಧರ್ಮದಿಂದಲೋ ಅವುಗಳಿಂದ ನಮ್ಮ ಪಾಪಗಳು ಕ್ಷಮಾಪಣೆ ಆಗಲ್ಲ, ಯೇಸುವಿನ ರಕ್ತದಿಂದ ಮಾತ್ರನೇ ಅಂತ ವಾಕ್ಯದಲ್ಲಿ ಹೇಳುತ್ತೆ. ರೋಮಾಪುರ ಎಂಟು ಒಂದು ಎರಡರಲ್ಲಿ ಹೇಳುತ್ತೆ, ಆದದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ನೀನು ಅಪರಾಧಿ, ನೀನು ಪಾಪಿ, ನೀನು ಅನೀತಿವಂತ, ನೀನು ಶಾಪಗ್ರಸ್ತ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು ಅಂತ. ನೀನ್ ಯಾವಾಗ ಯೇಸುವನ್ನ ನಂಬಿ ರಕ್ಷಣೆ ಹೊಂದಿದೆಯೋ ಆಗಲೇ ಖಂಡಿತವಾಗ್ಲೂ ಕೂಡ ದೇವರ ಆತ್ಮನಿಂದ ನಡ್ಸಲ್ಪಡ್ತಿದೀಯ. ಯಾವಾಗ ನೀನು ರಕ್ಷಣೆ ಹೊಂದಿ ದೇವರ ಆತ್ಮನಿಂದ ನಡ್ಸಲ್ಪಡ್ತಾ ಇದೆಯೋ ಆಗ ನೀನು ಖಂಡಿತವಾಗ್ಲೂ ಜಯವನ್ನ ಹೊಂದ್ಕೊಳ್ತಿದೀಯ. ನೀನ್ ಯಾವಾಗ ರಕ್ಷಣೆ ಹೊಂದಿ ದೇವರ ಆತ್ಮನಿಂದ ನಡ್ಸಲ್ಪಡ್ತಾ ಜಯವನ್ನ ಪಡ್ಕೊಳ್ತಿದೀಯೋ ಆಗಲೇ ನೀನು ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೂಡ ಪಡ್ಕೊಳ್ತಿದೀಯ. ಅದರ ಮೂಲಕ ನೀನು ಆ ಒಂದು ಪಾಪದ ಆ ಒಂದು ಪಾಪ ಶಾಪಗಳಿಂದ ನಾನು ಕ್ಷಮಾಪಣೆ ಹೊಂದಿದ್ದೀನಿ ಅನ್ನೋದು ಭರವಸೆಯನ್ನು ಕೂಡ ಪಡ್ಕೊಳ್ತಿದೀಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹ್ಮ್ ಈಗ ನೀನು ಯೇಸುವನ್ನ ನಂಬಿ ಅನೇಕ ವರ್ಷಗಳಾಗಿರ್ಬೋದು, ಇನ್ನು ನೀನು ಪಾಪಿ ಅನ್ನೋದ್ರಲ್ಲಿ ಅರ್ಥ ಇದೆಯಾ? ಯೋಚನೆ ಮಾಡಿ ನೋಡಿ. ದೇವರು ನಿನ್ನ ಪಾಪಗಳನ್ನ ಆ ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ಮಾಡಿರ್ಬೇಕಾದ್ರೆ ನೀನು ನಾನು ಇನ್ನೂ ಪಾಪಿಗಳು ಅನ್ನೋದ್ರಲ್ಲಿ ಅರ್ಥನೇ ಇಲ್ವಲ್ಲ. ನಮ್ಮ ಎಲ್ಲ ಮೂಲ ಪಾಪ, ಪೂರ್ವಿಕರ ಪಾಪ, ವಾಸ್ತವ ಪಾಪಗಳನ್ನ ಯೇಸು ಕ್ರಿಸ್ತನು ಸಂಪೂರ್ಣ ತೆಗೆದು ಬಿಟ್ಟಿದ್ದಾರೆ. ಇವತ್ತು ನಾವು ದೇವ್ರ ಮಕ್ಕಳಾಗಿದ್ದೇವೆ. ಆಮೇಲೆ ನಾವು ಪಾಪಿಗಳಾಗಿ ಇದ್ದು ದೇವ್ರ ಮಕ್ಕಳಾಗಿರೋದಕ್ಕೆ ಸಾಧ್ಯನೇ ಇಲ್ವಲ್ಲ. ಪಾಪಿ ಹೇಗೆ ದೇವ್ರ ಮಗನಾಗಿ ಮಗಳಾಗಿರೋದಕ್ಕೆ ಸಾಧ್ಯ? ಕ್ರಿಸ್ತನೇ ನಮ್ಮನ್ನ ಶುದ್ಧೀಕರಿಸಿರೋದು. ನಾವು ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಂಡಿಲ್ಲ, ಕ್ರಿಸ್ತನೇ ನಮ್ಮನ್ನ ಶುದ್ಧೀಕರಿಸಿರೋದು. ಯೇಸುನ ನಂಬುವ ಪ್ರತಿಯೊಬ್ಬರು ರಕ್ಷಣೆ ಹೊಂದುತ್ತಾರೆ ಅಂತ ವಾಕ್ಯಗಳಲ್ಲಿ ನೋಡಿದ್ವಲ್ಲ. ಹಾಗಾಗಿ ಈ ಐದು ಭರವಸೆಗಳು ಹೊಂದಿರುವವರಾಗಿ ನಾವು ಇರಬೇಕು. ಮೊದಲನೇದು ರಕ್ಷಣೆ ಭರವಸೆ ನಮಗಿರ್ಬೇಕು. ಎರಡನೇದಾಗಿ ಮಾರ್ಗದರ್ಶನದ ಭರವಸೆ ಇರಬೇಕು. ಮೂರನೇದಾಗಿ ಜಯದ ಭರವಸೆ ಇರಬೇಕು. ನಾಲ್ಕನೇದಾಗಿ ಪ್ರಾರ್ಥನೆಗೆ ಉತ್ತರದ ಭರವಸೆ ಇರಬೇಕು. ಕೊನೆಯದಾಗಿ ಕ್ಷಮಾಪಣೆಯ ಭರವಸೆ ನಮಗೆ ಇರಬೇಕೆಂಬುದಾಗಿ ನೋಡ್ತೀವಿ. ದೇವರ ನಾಮಕ್ಕೆ ಸ್ತೋತ್ರ. ದೇವರ ಮಕ್ಕಳಾಗಿ ನಮಗೆ ಈ ಭರವಸೆಗಳು ಇರಬೇಕಾಗಿದೆ. ದೇವರೇ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಬಲಪಡಿಸಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಕರ್ತನೆ, ಈ ಒಂದು ಐದು ಭರವಸೆಗಳ ಬಗ್ಗೆ ತಿಳ್ಕೊಳ್ಳಲು ಕೃಪೆ ತೋರಿಸಬೇಕಾಗಿ ಸ್ತೋತ್ರ. ನಮ್ಮೆಲ್ಲರನ್ನ ನಿಮ್ಮ ಆತ್ಮನಿಂದ ತುಂಬಿಸಿರಿ ಸ್ವಾಮಿ. ಇನ್ನು ಅನೇಕರು ದೇವರೇ ಈ ಒಂದು ಜೂಮ್ ಮೀಟಿಂಗ್ ಅಲ್ಲಿ ಕೂಡಿ ಬಂದಿಲ್ಲ, ನೀನ್ ತಾನೇ ಅವ್ರನ್ನ ಮುಟ್ಟು ಸ್ವಾಮಿ. ಪ್ರತಿ ವಾರವೂ ನಾವು ಈ ಸತ್ಯ ವಾಕ್ಯಗಳನ್ನ ಕೇಳುವುದಕ್ಕೆ ಸಮಯ ಮಾಡಿಕೊಳ್ಳುವಂತೆ ಕೃಪೆ ತೋರಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಹೌದು ಸ್ವಾಮಿ, ಇವತ್ತು ನಿಮ್ಮ ವಾಕ್ಯವನ್ನು ಕೇಳಿರುವಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸಿರಿ. ಈ ಐದು ಭರವಸೆಗಳನ್ನ ನಮ್ಮ ಹೃದಯಗಳಲ್ಲಿ ಸಂಪೂರ್ಣವಾಗಿ ಹಿಡ್ಕೊಂಡು ನಾವು ಜೀವಿಸುವಂತೆ ಸಹಾಯ ಮಾಡಿ. ನಾವು ನಂಬಿ, ನಿಮ್ಮ ನಂಬಿ ನಾವು ದೇವ್ರ ಮಕ್ಕಳಾಗಿದ್ದೇವೆ ಸ್ವಾಮಿ. ದೇವರೇ, ಹಾಗೇನೆ ಸ್ವಾಮಿ, ಅಪ್ಪಾ ದೇವರೇ ಸ್ತೋತ್ರ ಕರ್ತನೆ, ನಿಮ್ಮ ಆತ್ಮನು ನಮ್ಮಲ್ಲಿದ್ದಾರೆ, ಆ ಪರಿಶುದ್ಧ ಆತ್ಮನು ಪ್ರತಿದಿನ ಪ್ರತಿಕ್ಷಣ ನಮ್ಮ ನಡೆಸ್ತಿದ್ದಾರೆ ಅಂತ ನಾವು ನಂಬ್ತಾ ಇದ್ದೇವೆ. ದೇವರೇ ಸ್ತೋತ್ರ ಕರ್ತನೆ, ನಾವು ಮಾಡುವಂತ ದೇವರೇ ಕರ್ತನೆ ಸ್ತೋತ್ರ ಎಲ್ಲಾ ಹೋರಾಟಗಳಲ್ಲಿ ನಮಗೆ ಜಯ ಕೊಡ್ತಿದ್ದೀರಾ ಅಂತ ನಾವು ನಂಬ್ತಾ ಇದ್ದೇವೆ. ದೇವರೇ ಸ್ತೋತ್ರ. ಹಾಗೇನೆ ನಮ್ಮ ಪ್ರಾರ್ಥನೆಗಳಿಗೆ ನೀವು ಉತ್ತರ ಕೊಡ್ತೀರಾ ಎಂಬ ನಂಬಿಕೆ ನಮಗಿದೆ, ಆ ಭರವಸೆ ನಮಗಿದೆ ಸ್ವಾಮಿ. ಕೊನೆಯದಾಗಿ ದೇವರೇ, ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಶುದ್ಧೀಕರಿಸಿರೋದಕ್ಕಾಗಿ ಸ್ತೋತ್ರ. ದೇವರೇ, ಈ ಐದು ಭರವಸೆಗಳನ್ನ ನಾವು ಆಳವಾಗಿ ಅರ್ಥ ಮಾಡ್ಕೊಂಡು, ವಾಕ್ಯಾನುಸಾರ ಅರ್ಥ ಮಾಡ್ಕೊಂಡು ಹಿಡ್ಕೊಳ್ಳುವಂತೆ ಕೃಪೆ ತೋರಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಮಾಡ್ತೇವೆ. ಮತ್ತೆ ಮುಂದಿನ ವಾರ ನಾವೆಲ್ಲರೂ ಕೂಡಿ ಬರುವ ತನಕ ನಮ್ಮೆಲ್ಲರ ಸಂಗಡ ನೀವು ಇರಬೇಕಾಗಿ, ಕಲ್ತಿರುವಂತ ಈ ವಾಕ್ಯಗಳನ್ನ ನಾವು ಇನ್ನೂ ಅನೇಕರಿಗೆ ಅಪ್ಪ ದೇವರೇ ತುಂಬಾ ಸ್ಪಷ್ಟವಾಗಿ ಹೇಳ್ಕೊಡುವಂತ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.